ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Kannada Education ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ KEA ತನ್ನ ಹೊಸ ಪಠ್ಯಕ್ರಮದಲ್ಲಿ ಸೇರ್ಪಡೆ ಮಾಡುವಂತಹ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯದ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇವೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಒಂದನೇ ಪ್ರಶ್ನೆ, ಭಾರತ ಸಂಯುಕ್ತ ವ್ಯವಸ್ಥೆಯನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಉತ್ತರ, ಕೆನಡಾ ದೇಶದಿಂದ ಭಾರತ ಸಂಯುಕ್ತ ವ್ಯವಸ್ಥೆಯನ್ನು ಎರವಲು ಪಡೆಯಲಾಗಿದೆ. ಎರಡನೇ ಪ್ರಶ್ನೆ, ಅರೆ ಒಕ್ಕೂಟ ಎಂದು ಕರೆದವರು ಯಾರು? ಉತ್ತರ, KC Meyer ಇವರು ಅರೆ ಒಕ್ಕೂಟ ಎಂದು ಕರೆದರು. ಮೂರನೇ ಪ್ರಶ್ನೆ, ಅತಿ ಹೆಚ್ಚು ವಿಧಾನಸಭಾ ಸದಸ್ಯರನ್ನು ಹೊಂದಿರುವ ರಾಜ್ಯ ಯಾವುದು? ಉತ್ತರ, ಉತ್ತರ ಪ್ರದೇಶ. ಉತ್ತರ ಪ್ರದೇಶ ರಾಜ್ಯವು 404 ವಿಧಾನಸಭಾ ಸದಸ್ಯರನ್ನು ಹೊಂದಿದೆ. ನಾಲ್ಕನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ವಿಧಾನ ಪರಿಷತ್ ಸದಸ್ಯರನ್ನು ಹೊಂದಿದೆ? ಉತ್ತರ, 75. ಹಾಗೆಯೇ ಕರ್ನಾಟಕದಲ್ಲಿ 224 ವಿಧಾನಸಭಾ ಸದಸ್ಯರನ್ನು ಹೊಂದಿದೆ. ಐದನೇ ಪ್ರಶ್ನೆ, ಆಂಗ್ಲೋ ಇಂಡಿಯನ್ ರವರನ್ನು ರಾಜ್ಯಪಾಲರು ಯಾವ ವಿಧಿಯ ಪ್ರಕಾರ ನೇಮಿಸುತ್ತಾರೆ? ಉತ್ತರ, ಭಾರತ ಸಂವಿಧಾನದ 333ನೇ ವಿಧಿಯ ಪ್ರಕಾರ ಆಂಗ್ಲೋ ಇಂಡಿಯನ್ ರವರನ್ನು ರಾಜ್ಯಪಾಲರು ನೇಮಿಸುತ್ತಾರೆ. ಆರನೇ ಪ್ರಶ್ನೆ, ಆಂಗ್ಲೋ ಇಂಡಿಯನ್ ರವರನ್ನು ಎಷ್ಟನೇ ತಿದ್ದುಪಡಿಯ ಮೂಲಕ ರದ್ದುಪಡಿಸಲಾಗಿದೆ? 104ನೇ ತಿದ್ದುಪಡಿಯ ಮೂಲಕ 2020ರಲ್ಲಿ ಆಂಗ್ಲೋ ಇಂಡಿಯನ್ ರವರನ್ನು ರದ್ದುಪಡಿಸಲಾಗಿದೆ. ಏಳನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿರುವ ವಿಧಾನಸಭಾ ಸ್ಥಾನಗಳ ಸಂಖ್ಯೆ ಎಷ್ಟು? ಉತ್ತರ, SC 36, ST 15 ಸ್ಥಾನಗಳಿಗೆ ಮೀಸಲಿದೆ. ಎಂಟನೇ ಪ್ರಶ್ನೆ, ಸಂವಿಧಾನದ ಯಾವ ವಿಧಿಯ ಪ್ರಕಾರ SC ಮತ್ತು STಗಳಿಗೆ ವಿಧಾನಸಭಾ ಸ್ಥಾನ ನೀಡಲಾಗಿದೆ? ಉತ್ತರ, ಸಂವಿಧಾನದ 332ನೇ ವಿಧಿಯ ಪ್ರಕಾರ SC ಮತ್ತು STಗಳಿಗೆ ವಿಧಾನಸಭಾ ಸ್ಥಾನಗಳನ್ನು ನೀಡಲಾಗಿದೆ. 330ನೇ ವಿಧಿಯ ಪ್ರಕಾರ ಲೋಕಸಭೆಯಲ್ಲಿ SC STಗಳಿಗೆ ಮೀಸಲಿರುವ ಸ್ಥಾನಗಳು: ಪರಿಶಿಷ್ಟ ಜಾತಿ ಸ್ಥಾನಗಳ ಸಂಖ್ಯೆ 84, ಪರಿಶಿಷ್ಟ ಪಂಗಡ ಸ್ಥಾನಗಳ ಸಂಖ್ಯೆ 47, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಒಟ್ಟು ಸಂಖ್ಯೆ 131 ಸ್ಥಾನಗಳು. ಹಾಗೆಯೇ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಗಳ ಸ್ಥಾನಗಳ ಸಂಖ್ಯೆ 5, ಪರಿಶಿಷ್ಟ ಪಂಗಡಗಳ ಸ್ಥಾನಗಳ ಸಂಖ್ಯೆ 2, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಒಟ್ಟು ಸಂಖ್ಯೆ 7 ಸ್ಥಾನಗಳು. ಇದು ಭಾರತದ 333ನೇ ಸಂವಿಧಾನದ ವಿಧಿಯ ಪ್ರಕಾರ SC STಗಳಿಗೆ ಮೀಸಲಿರಿಸಲಾಗಿದೆ. ಸ್ನೇಹಿತರೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ಮಾಹಿತಿಯನ್ನು ಈ ರೀತಿಯಾಗಿ ರಚಿಸಲಾಗಿದೆ. ವಿಧಾನಸಭೆಯ ರಚನೆ 170ನೇ ವಿಧಿ. ವಿಧಾನಸಭೆಯ ಅಧಿಕಾರಾವಧಿ 5 ವರ್ಷ. ವಿಧಾನಸಭೆಗೆ ಸ್ಪರ್ಧಿಸಲು ಬೇಕಾದಂತಹ ವಯಸ್ಸು 25 ವರ್ಷ. ವಿಧಾನಸಭೆಯ ಮೊದಲ ಸ್ಪೀಕರ್ ವೆಂಕಟಪ್ಪ. ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ KS Nagarathnamma. ವಿಧಾನಸಭೆಯ ಕೋರಂ 10ನೇ 1ರಷ್ಟು. ಪ್ರಸ್ತುತ ಸ್ಪೀಕರ್ ಯಾರೆಂದು ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ವಿಧಾನ ಪರಿಷತ್ನ ರಚನೆಯನ್ನು ತಿಳಿದುಕೊಳ್ಳೋಣ. 171ನೇ ವಿಧಿಯ ಪ್ರಕಾರ ವಿಧಾನ ಪರಿಷತ್ ರಚನೆಯಾಗಿದೆ. ಹಾಗೆಯೇ ವಿಧಾನ ಪರಿಷತ್ನ ಅಧಿಕಾರಾವಧಿ 6 ವರ್ಷಗಳು. ವಿಧಾನ ಪರಿಷತ್ಗೆ ಸ್ಪರ್ಧಿಸಲು ಬೇಕಾದಂತಹ ವಯಸ್ಸು 30 ವರ್ಷ. ವಿಧಾನಸಭೆಯ ಮೊದಲ ಸ್ಪೀಕರ್ KT Bhaskar. ವಿಧಾನ ಪರಿಷತ್ನ ಚುನಾಯಿತ ಸದಸ್ಯರ ಸಂಖ್ಯೆ 64. ನಾಮನಿರ್ದೇಶನದ ಸಂಖ್ಯೆ 11 ಜನ, ಮೂರನೇ ಒಂದರಷ್ಟು. ಪದವೀಧರರು 7, 12ನೇ ಒಂದರಷ್ಟು. ಶಿಕ್ಷಕರು 7, 12ನೇ ಒಂದರಷ್ಟು. 10ನೇ ಪ್ರಶ್ನೆ, ಅತಿ ಹೆಚ್ಚು ವಿಧಾನ ಪರಿಷತ್ ಸದಸ್ಯರನ್ನು ಹೊಂದಿರುವ ರಾಜ್ಯ ಯಾವುದು? ಉತ್ತರ ಪ್ರದೇಶ. ಉತ್ತರ ಪ್ರದೇಶ ರಾಜ್ಯವು ಅತಿ ಹೆಚ್ಚು ವಿಧಾನ ಪರಿಷತ್ ಸದಸ್ಯರನ್ನು ಹೊಂದಿದೆ. 11ನೇ ಪ್ರಶ್ನೆ, ಟಿಪ್ಪು ಸುಲ್ತಾನ್ ಮರಣದ ನಂತರ ಎಷ್ಟು ರಾಜ್ಯಗಳಾಗಿ ಒಡೆದವು? ಉತ್ತರ 4 ರಾಜ್ಯಗಳಾಗಿ ಒಡೆದವು. ಯಾವ್ಯಾವೆಂದರೆ ಕೊಡಗು, ಮದ್ರಾಸ್, ಮುಂಬೈ ಮತ್ತು ಹೈದರಾಬಾದ್. 12ನೇ ಪ್ರಶ್ನೆ, ಯಾರ ಶಿಫಾರಸಿನ ಮೇರೆಗೆ ಮೈಸೂರು ರಾಜ್ಯ ರಚನೆಯಾಯಿತು? ಆಲಿಫ್ ಶಿಫಾರಸು ಮೇರೆಗೆ 1956 ನವೆಂಬರ್ 1ರಂದು ರಚನೆಯಾಯಿತು. 13ನೇ ಪ್ರಶ್ನೆ, ಮೈಸೂರು ರಾಜ್ಯದಲ್ಲಿ ಮೊದಲು ಎಷ್ಟು ಜಿಲ್ಲೆಗಳಿದ್ದವು? 19 ಜಿಲ್ಲೆಗಳಿದ್ದವು. 14ನೇ ಪ್ರಶ್ನೆ, ಕರ್ನಾಟಕದ 31ನೇ ಜಿಲ್ಲೆ ವಿಜಯನಗರ ಯಾವಾಗ ರಚನೆಯಾಯಿತು? 2021ರಲ್ಲಿ ವಿಜಯನಗರ ಜಿಲ್ಲೆ ರಚನೆಯಾಯಿತು. 15ನೇ ಪ್ರಶ್ನೆ, ಮುನ್ಸಿಪಾಲ್ಟಿ ಅಥವಾ ನಗರಸಭೆ ಸಂವಿಧಾನದ ಯಾವ ವಿಧಿಯಲ್ಲಿ ಸೇರಿಸಲಾಗಿದೆ? ಸಂವಿಧಾನದ 243 P ರಿಂದ 243 ZG ಮುನ್ಸಿಪಾಲ್ಟಿ ಅಥವಾ ನಗರಸಭೆಯನ್ನು ಸೇರಿಸಲಾಗಿದೆ. ಸ್ನೇಹಿತರೆ, KEA ಮತ್ತು KPSC ಇತ್ತೀಚೆಗೆ ನಡೆಸಿದ ಎಲ್ಲ ಪರೀಕ್ಷೆಗಳಲ್ಲಿ ಈ ಕೆಳಗಿನ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳೆಂದರೆ, ಮುನ್ಸಿಪಾಲ್ಟಿ ಅಥವಾ ನಗರಸಭೆ ಸಂವಿಧಾನ ಯಾವ ಭಾಗದಲ್ಲಿದೆ? ಉತ್ತರ 9A ಭಾಗದಲ್ಲಿ ಸೇರ್ಪಡೆಯಾಗಿದೆ. ಸಂವಿಧಾನದ ಎಷ್ಟನೇ ತಿದ್ದುಪಡಿ? 74ನೇ ತಿದ್ದುಪಡಿ. ಮುನ್ಸಿಪಾಲ್ಟಿ ಜಾರಿಗೆ ಬಂದ ವರ್ಷ 1993 ಜನವರಿ 1. ಎಷ್ಟನೇ ಅನುಸೂಚಿ? 12ನೇ ಅನುಸೂಚಿ. ಮುನ್ಸಿಪಾಲ್ಟಿ ಜಾರಿಯಾದಾಗ ಇದ್ದ ರಾಷ್ಟ್ರಪತಿ ಶಂಕರ್ ಶರ್ಮಾ. ಈ ಸಮಯದಲ್ಲಿನ ಪ್ರಧಾನಮಂತ್ರಿ PV Narasimha Rao. ಹಾಗೆಯೇ ಪಂಚಾಯತ್ ರಾಜ್ಯ ಸಚಿವರು SK day. 16ನೇ ಪ್ರಶ್ನೆ, ಭಾರತದ ಮೊದಲ ನಗರ ಪಾಲಿಕೆ ಯಾವುದು? ಮದ್ರಾಸ್ ನಗರ ಪಾಲಿಕೆ. ಮದ್ರಾಸ್ ನಗರ ಪಾಲಿಕೆ. 17ನೇ ಪ್ರಶ್ನೆ, ರಾಜ್ಯದ ಮೊದಲ ಮಹಾನಗರ ಪಾಲಿಕೆ ಯಾವುದು? ಹುಬ್ಬಳ್ಳಿ ಧಾರವಾಡ. ಇದು ರಾಜ್ಯದ ಮೊದಲ ಮಹಾನಗರ ಪಾಲಿಕೆಯಾಗಿದೆ. 18ನೇ ಪ್ರಶ್ನೆ, ರಾಜ್ಯದ ಜಾರಿಯಾದ ಕೊನೆಯ ಮಹಾನಗರ ಪಾಲಿಕೆ ಯಾವುದು? ಉತ್ತರ ವಿಜಯಪುರ 2011ರಲ್ಲಿ ಜಾರಿಯಾಗಿದೆ. 19ನೇ ಪ್ರಶ್ನೆ, ಹೊಸಪೇಟೆಯ ಮೊದಲ ಹೆಸರೇನು? ನಾಗಲಾಂಬಿಕೆ. 20ನೇ ಪ್ರಶ್ನೆ, ಜಿಲ್ಲಾ ಆಡಳಿತ ಮುಖ್ಯಸ್ಥರು ಯಾರಾಗಿರುತ್ತಾರೆ? ಜಿಲ್ಲಾಧಿಕಾರಿ ಜಿಲ್ಲಾದ ಆಡಳಿತ ಮುಖ್ಯಸ್ಥರಾಗಿರುತ್ತಾರೆ. 21ನೇ ಪ್ರಶ್ನೆ, ಕರ್ನಾಟಕ ಶಾಸನ ಪತ್ತಿನ ಸದಸ್ಯರ ಎಷ್ಟು ವರ್ಷಕ್ಕೊಮ್ಮೆ ನಿರ್ವೃತ್ತಿಯಾಗುತ್ತಾರೆ? ಪ್ರತಿ 2 ವರ್ಷಗಳಿಗೊಮ್ಮೆ. ಮೂರನೇ ಒಂದರಷ್ಟು ಸದಸ್ಯರು. ಮೂರನೇ ಒಂದರಷ್ಟು ಸದಸ್ಯರು. 22ನೇ ಪ್ರಶ್ನೆ, ರಾಜ್ಯದ ಕಾರ್ಯನಿರ್ವಾಹಕ ಅಧಿಕಾರವು ಯಾರಲ್ಲಿ ನಿಗದಿಯಾಗಿದೆ? ರಾಜ್ಯಪಾಲರಲ್ಲಿ ನಿಗದಿಯಾಗಿದೆ. ರಾಜ್ಯ ಕಾರ್ಯನಿರ್ವಾಹಕ ಮುಖ್ಯಸ್ಥರು ಯಾರೆಂದರೆ CM. 23ನೇ ಪ್ರಶ್ನೆ, ರಾಜ್ಯ ಮಟ್ಟದ ನ್ಯಾಯಾಂಗ ಮುಖ್ಯಸ್ಥರು ಯಾರು? ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು. 24ನೇ ಪ್ರಶ್ನೆ, ಗ್ರಾಮ ಮಟ್ಟದ ಆಡಳಿತ ಮುಖ್ಯ ಘಟಕ ಯಾವುದು? ಗ್ರಾಮ ಪಂಚಾಯಿತಿ. 25ನೇ ಪ್ರಶ್ನೆ, ಪಂಚಾಯತ್ ರಾಜ್ ವ್ಯವಸ್ಥೆ ಯಾವ ಸಂವಿಧಾನ ತಿದ್ದುಪಡಿಯ ಮೂಲಕ ಸ್ಥಾಪಿಸಲಾಗಿದೆ? 73ನೇ ತಿದ್ದುಪಡಿಯ ಮೂಲಕ ಸ್ಥಾಪಿಸಲಾಗಿದೆ. ಸ್ನೇಹಿತರೆ, ಕರ್ನಾಟಕದ ಪಂಚಾಯತ್ ರಾಜ್ ಅಧಿನಿಯಮ 1993ಕ್ಕೆ ಸಂಬಂಧಿಸಿದಂತೆ ಈ ಹಿಂದಿನ ಪರೀಕ್ಷೆಗಳಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದನ್ನು ಮುಂದಿನ ಪಂಚಾಯತ್ ರಾಜ್ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. 26ನೇ ಪ್ರಶ್ನೆ, ರಾಜ್ಯ ಹಣಕಾಸು ಆಯೋಗವನ್ನು ಯಾವ ಅವಧಿಗೆ ಒಂದು ಬಾರಿ ರಚಿಸಲಾಗುತ್ತದೆ? ಉತ್ತರ, ಪ್ರತಿ 5 ವರ್ಷಕ್ಕೊಮ್ಮೆ ರಚಿಸಲಾಗುತ್ತದೆ. ರಾಜ್ಯ ಹಣಕಾಸು ಆಯೋಗದ ಮೊದಲ ಅಧ್ಯಕ್ಷರು ಜಿ ತಿಮ್ಮಯ್ಯ. ಹಾಗೆಯೇ 5ನೇ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರು ನಾರಾಯಣ ಸ್ವಾಮಿ. 27ನೇ ಪ್ರಶ್ನೆ, ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿಯ ಉದ್ದೇಶವೇನು?
ಉತ್ತರ, ಪ್ರಾದೇಶಿಕ ಅಸಮಾನತೆ ಕಡಿಮೆ ಮಾಡುವುದು. 28ನೇ ಪ್ರಶ್ನೆ, ಕರ್ನಾಟಕದ ಹೈಕೋರ್ಟ್ನ ಬೆಂಚ್ಗಳು ಅಥವಾ ಶಾಖೆಗಳು ಎಲ್ಲಿವೆ? ಉತ್ತರ, ಧಾರವಾಡ ಮತ್ತು ಕಲಬುರಗಿಯಲ್ಲಿ ಕರ್ನಾಟಕದ ಹೈಕೋರ್ಟ್ನ ಶಾಖೆಗಳಿವೆ. 29ನೇ ಪ್ರಶ್ನೆ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಯಾರು? CEO ಅಥವಾ DC ಇವರು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರುತ್ತಾರೆ. 30ನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಯೋಜನಾ ಮಂಡಳಿಯ ಅಧ್ಯಕ್ಷರು ಯಾರು? ಮುಖ್ಯಮಂತ್ರಿಯವರು ಕರ್ನಾಟಕದ ರಾಜ್ಯ ಯೋಜನಾ ಮಂಡಳಿಯ ಅಧ್ಯಕ್ಷರಾಗಿರುತ್ತಾರೆ. ಕೇಂದ್ರ ಯೋಜನಾ ಆಯೋಗದ ಅಧ್ಯಕ್ಷರು ಪ್ರಧಾನಮಂತ್ರಿಯವರಾಗಿರುತ್ತಾರೆ. 31ನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಸ್ಥಳೀಯ ಆಡಳಿತ ತರಬೇತಿ ಸಂಸ್ಥೆ ಎಲ್ಲಿದೆ? ಉತ್ತರ, ಮೈಸೂರಿನಲ್ಲಿ ಸ್ಥಳೀಯ ಆಡಳಿತ ತರಬೇತಿ ಸಂಸ್ಥೆ ಇದೆ. ಇಲ್ಲಿ PDOಗಳಿಗೆ ತರಬೇತಿ ನೀಡುತ್ತಾರೆ. 32ನೇ ಪ್ರಶ್ನೆ, ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿಯನ್ನು ಯಾವ ವಿಧಿಯಡಿ ಸ್ಥಾಪಿಸಲಾಗಿದೆ? ಉತ್ತರ, 371J ವಿಧಿಯಡಿ ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿಯನ್ನು ಸ್ಥಾಪಿಸಲಾಗಿದೆ. 97ನೇ ತಿದ್ದುಪಡಿಯ ಮೂಲಕ ಕಲ್ಯಾಣ ಕರ್ನಾಟಕ ರಚನೆ ಮಾಡಲಾಗಿದೆ. 33ನೇ ಪ್ರಶ್ನೆ, ಕಲ್ಯಾಣ ಕರ್ನಾಟಕ ಪ್ರದೇಶದ ಕೇಂದ್ರ ಕಚೇರಿ ಎಲ್ಲಿದೆ? ಉತ್ತರ, ಕಲಬುರ್ಗಿ. ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕದ ಕೇಂದ್ರ ಕಚೇರಿ ಇದೆ. 34ನೇ ಪ್ರಶ್ನೆ, ಇತ್ತೀಚೆಗೆ BBMPಯನ್ನು ಎಷ್ಟು ವಲಯಗಳನ್ನಾಗಿ ವಿಂಗಡಿಸಲಾಗಿದೆ? BBMPಯನ್ನು 5 ವಲಯಗಳಾಗಿ ವಿಂಗಡಿಸಲಾಗಿದೆ. ಅವು ಎಂದರೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಪೂರ್ವ, ಬೆಂಗಳೂರು ಪಶ್ಚಿಮ ಮತ್ತು ಬೆಂಗಳೂರು ಕೇಂದ್ರ ವಲಯಗಳಾಗಿ ವಿಂಗಡಿಸಲಾಗಿದೆ. 35ನೇ ಪ್ರಶ್ನೆ, BBMPಯ ಮೇಯರ್ ಅಧಿಕಾರಾವಧಿ ಎಷ್ಟು? ಉತ್ತರ, 2.5 ವರ್ಷ ಅಥವಾ 30 ತಿಂಗಳು. 36ನೇ ಪ್ರಶ್ನೆ, ಮೈಸೂರಿನಲ್ಲಿ ಜನಪ್ರತಿನಿಧಿ ಕಾಯ್ದೆಯನ್ನು ಜಾರಿಗೆ ತಂದ ದಿವಾನರು ಯಾರು? ಉತ್ತರ, ದಿವಾನ್ ರಂಗಾಚಾರ್ಲು 1881ರಲ್ಲಿ ಜನಪ್ರತಿನಿಧಿ ಕಾಯ್ದೆಯನ್ನು ಜಾರಿಗೆ ತಂದರು. 37ನೇ ಪ್ರಶ್ನೆ, ವಿಧಾನ ಪರಿಷತ್ ಸ್ಥಾಪನೆ ಮಾಡಿದ ದಿವಾನರು ಯಾರು? ಉತ್ತರ, VP Madhavarao. 38ನೇ ಪ್ರಶ್ನೆ, ಮೈಸೂರು ಸಿವಿಲ್ ಸೇವೆ ಮತ್ತು ವಿಮೆ ಪ್ರಾರಂಭಿಸಿದವರು ಯಾರು? ಉತ್ತರ, ಶೇಷಾದ್ರಿ ಅಯ್ಯರ್. 39ನೇ ಪ್ರಶ್ನೆ, ಮೈಸೂರಿನ ಪ್ರಥಮ ಹಾಗೂ ಕೊನೆಯ ದಿವಾನರು ಯಾರು? ಉತ್ತರ, ದಿವಂಗತ ಪೂರ್ಣಯ್ಯ ಮತ್ತು ದಿವಂಗತ ರಾಮಸ್ವಾಮಿಯವರು. 40ನೇ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ ಯಾವಾಗ ಸ್ಥಾಪಿಸಿದರು? ಉತ್ತರ, 1916ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪಿಸಿದರು. ಸ್ನೇಹಿತರೆ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ಸಾಕಷ್ಟು ಪ್ರಶ್ನೋತ್ತರಗಳನ್ನು ನೀಡಿದ್ದೇವೆ. ಇನ್ನೂ ಅನೇಕ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.